ಎಲ್ರಿಗೂ ನಮಸ್ಕಾರ. ಸೊ ಕೇವಲ ಒಂದು 5 ನಿಮಿಷದಲ್ಲಿ ಒಂದು ಸುಂದರವಾದ ಸ್ಥಳ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸುತ್ತಮುತ್ತಲು ಬೆಟ್ಟ ಗುಡ್ಡಗಳ ಒಂದು ಪ್ರಕೃತಿಯ ತಾಣ ನಮಗೆ ಬಹಳ ಅದ್ಭುತವಾಗಿ ಸುಂದರವಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಸ್ಥಳ ಬಂದು ಪಟ್ಲ ಬೆಟ್ಟ. ನೆನಪಿರಲಿ ಬಂಧುಗಳೇ, ತಾವು ಗೂಗಲ್ ಮ್ಯಾಪ್ಗೆ ಹೋಗಿ ಸರ್ಚ್ ಮಾಡಿ ಪಟ್ಲ ಬೆಟ್ಟ ಅಂತ. ಸೋಮವಾರಪೇಟೆ ಮಾರ್ಗವಾಗಿ ನಾವು ಧರ್ಮಸ್ಥಳ ಹೋಗಬೇಕಾದ್ರೆ ಈ ಸ್ಥಳದ ವೀಕ್ಷಣೆ ಸಿಗುತ್ತೆ. ಎತ್ತರದ ಬೆಟ್ಟದ ಮೇಲ್ಭಾಗದಲ್ಲಿ ನಿಂತು ಈ ವಿಡಿಯೋ ವೀಕ್ಷಣೆಗಳನ್ನು ಎಲ್ಲ ಪ್ರವಾಸಿಗರಿಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ನೋಡಿದ ತಕ್ಷಣ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ. ಏಕೆಂದರೆ ಈ ಜೀವನದಲ್ಲಿ ಏನಿಲ್ಲ ಬಂಧುಗಳೇ, ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗಬೇಕು. ಹೋಗೋದು ಹೋಗ್ತಾ ಈ ತರಹದ ಒಂದು ಸುಂದರವಾದ ಸ್ಥಳ ವೀಕ್ಷಣೆಯನ್ನು ಪಡೆದು ಹೋಗೋಣ. ಆದ್ದರಿಂದ ಎಲ್ಲರಿಗೂ ಸಹಕಾರಿಯಾಗಲಿ ಈ ಒಂದು ಪಟ್ಲ ಬೆಟ್ಟದ ವೀಕ್ಷಣೆ ಎಲ್ಲರೂ ಎಲ್ಲ ಪ್ರವಾಸಿಗರು ಪಡೆಯಲಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಸ್ಥಳಕ್ಕೆ ಆಗಮಿಸಿದ್ರೆ ಒಂದು ಸೊಗಸಾದಂತಹ ಸುಂದರವಾದಂತಹ ಪ್ರಕೃತಿಯ ವಿಡಿಯೋ ವೀಕ್ಷಣೆ ನಮ್ಗೆ ದೊರಕ್ತದೆ ಬಂಧುಗಳೇ. ಅದ್ಭುತವಾದಂತಹ ದೃಶ್ಯಗಳು ನಾವಿಲ್ಲಿ ಕಾಣಬಹುದು. ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಈ ಒಂದು ಪಟ್ಲ ಬೆಟ್ಟದ ವಿಡಿಯೋ ವೀಕ್ಷಣೆಗಳ ದೃಶ್ಯಗಳನ್ನು ಕಣ್ತುಂಬ್ಕೊಳ್ಳಿ. ಎಷ್ಟು ಅದ್ಭುತವಾಗಿದೆ ನೋಡಿ, ಸುತ್ತಮುತ್ತಲು ಸುಂದರವಾದ ಪ್ರಕೃತಿಯ ತಾಣ. ಸೊ ಆ ಭಾಗವಾಗಿ ಹೋಗ್ತಾರೆ, ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ಸೊಗಸಾದಂತಹ ಸ್ಥಳ. ಸೊ ಇಲ್ಲಿ ನಾವು ಏನು ಬೇಸಿಗೆ ಸಂದರ್ಭದಲ್ಲಿ ನಮ್ಮ ದ್ವಿಚಕ್ರ ವಾಹನದ ಮೂಲಕ ಈ ಒಂದು ಪಟ್ಲ ಬೆಟ್ಟದ ಮೇಲ್ಭಾಗಕ್ಕೆ ಆಗಮಿಸಿದ್ದೀವಿ. ಮಳೆಗಾಲದಲ್ಲಿ ಬಹುಶಃ ಆಗಮಿಸಲು ಸಾಧ್ಯವಾಗಲ್ಲ ಅನ್ಕೋತೀನಿ, ಏಕೆಂದರೆ ಜಾರುತ್ತೆ, ಬಹಳ ಎತ್ತರದ ಗುಡ್ಡೆ ಇದು. ಸೊ ಇದರ ಮೇಲ್ಭಾಗ ಬರಬೇಕಂದ್ರೆ ಜಾರುತ್ತೆ. ಆದರೆ ಮಳೆಗಾಲದಲ್ಲಿ ಇಲ್ಲಿ ಸುಂದರವಾದ ಹಸಿರು ಭರಿತವಾದಂಥ ಸ್ಥಳ ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ ಇಲ್ಲೆಲ್ಲ ಒಣಗಿದೆ, ಬೇಸಿಗೆ ಅಲ್ವಾ, ಒಣಗಿಬಿಟ್ಟಿದೆ. ಆದರೆ ಇಲ್ಲೆಲ್ಲ ಮಳೆಗಾಲದಲ್ಲಿ ಹಸಿರಾಗಿರ್ತದೆ, ತುಂಬ ಚೆನ್ನಾಗಿ ಕಾಣಿಸ್ತದೆ ಪ್ಲೇಸು. ಬಟ್ ದ್ವಿಚಕ್ರ ವಾಹನ ಬರೋದು ಕಷ್ಟ ಆಗುತ್ತೆ. ನೋಡಿ ಪಟ್ಲ ಬೆಟ್ಟದ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ಎಲ್ಲ ಪ್ರವಾಸಿಗರು ಇಂತಹ ಸುಂದರವಾದ ಸ್ಥಳಕ್ಕೆ ಆಗಮಿಸಿ. ನಾವು ಸೋಮವಾರಪೇಟೆ ಮಾರ್ಗವಾಗಿ, ಅಂದರೆ ಕುಶಾಲನಗರದಿಂದ ಸೋಮವಾರಪೇಟೆ ಮಾರ್ಗವಾಗಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾದ್ರೆ ಈ ಒಂದು ಪಟ್ಲ ಬೆಟ್ಟದ ವೀಕ್ಷಣೆಯನ್ನು ಪಡಿತೀವಿ. ಅಂದರೆ ನಾವು ಧರ್ಮಸ್ಥಳ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಧರ್ಮಸ್ಥಳ ಹೋಗಬೇಕಾದ್ರೆ ನಮಗೆ ಈ ಥರದ ಒಂದು ಸುಂದರವಾದ ಪಟ್ಲ ಬೆಟ್ಟದ ವಿಡಿಯೋ ವೀಕ್ಷಣೆ ದೊರಕುತ್ತೆ ಬಂಧುಗಳೇ. ನೋಡಿ ಸುತ್ತಮುತ್ತಲು ಸುಂದರವಾದ ಬೆಟ್ಟ ಗುಡ್ಡಗಳು ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸುಮಾರು 4ರಿಂದ 5 ನಿಮಿಷದಲ್ಲಿ ಈ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ. ಪಟ್ಲ ಬೆಟ್ಟದ ಸುಂದರವಾದ ಪ್ರಕೃತಿಯ ವೀಕ್ಷಣೆ ಎಲ್ಲರಿಗೂ ದೊರೆಯಲಿ. ಶೇರ್ ಮಾಡಿ, ಸಹಕರಿಸಿ.
ಸೊ ನೋಡಿ, ಆ ಬೆಟ್ಟದ ತುದಿಯಲ್ಲಿ ಒಂದು ದೇವಾಲಯ ಸಹ ಇದೆ ಬಂಧುಗಳೇ. ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. ನೋಡಿ, ಇಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ. ಯಾವೂರು? ತುಮಕೂರು. ಇದು ನೋಡಕ್ಕೆ ಬಂದಿರೋದಾ? ಓಕೆ. ಯಾವ್ದ್ರಲ್ಲಿ ಬಂದ್ರಿ? ನಡ್ಕೊಂಬಂದ್ರಾ? ಸೊ ಇಲ್ಲೆಲ್ಲ ಪ್ರವಾಸಿಗರು ಆಗಮಿಸಿದ್ದಾರೆ, ಈಗ ಆಗಮಿಸಿದ್ದಾರೆ. ಸೊ ಹಿಂದೆ ಬಂದಿರಲಿಲ್ಲ. ಸೊ ಇಲ್ಲೆಲ್ಲ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ನಿಮಗೆ ಸುತ್ತಮುತ್ತಲು ಸುಂದರವಾದ ದೃಶ್ಯಗಳು ಪ್ರವಾಸಿಗರ ಮುಂದಿಟ್ಟಿರ್ತೇನೆ. ಪಟ್ಲ ಬೆಟ್ಟ ಗೂಗಲ್ ಮ್ಯಾಪ್ ಸರ್ಚ್ ಮಾಡಿ ಈ ಒಂದು ಸ್ಥಳಕ್ಕೆ ಆಗಮಿಸಿ ಸಂತೋಷ ಪಡಿ. ಧನ್ಯವಾದಗಳು.